ಒಂಬತ್ತು ಗೋಲ್ಡ್ ಮೆಡಲ್ ತಗೊಂಡಿದ್ದೀನಿ, ತುಂಬಾ ಖುಷಿ ಆಗ್ತಿದೆ. ನಾನು ಬರ್ತೈತೆ ಅಂತ ಅನ್ಕೊಂಡಿದ್ದಿಲ್ಲ, ಆದ್ರೂ ಬಂದು ಸಡನ್ ಆಗಿ ಬಂದು ಹೇಳಿಬಿಟ್ರಲ್ಲ ನನ್ನ ಹೆಸರು, ತುಂಬಾ ಖುಷಿ ಆಯ್ತು. ಇದಕ್ಕೆ ಸಪೋರ್ಟಿವ್ ಆಗಿ ನಮ್ ವಿಭಾಗ ಇದೆ, ಅಂಡ್ ನನ್ನ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ ಎಲ್ಲರೂ. ಮುಂದೆ ಪಿ ಎಚ್ ಡಿ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಆ, ಈಗಿನ ಯುವ ಪೀಳಿಗೆಗೆ ಏನ್ ಹೇಳ್ಬೇಕಂತ ಅನ್ಕೊಂಡಿರಿ?
ಆ, ಏನಾದ್ರೂ ಸಾಧನೆ ಮಾಡ್ರಿ, ಒಟ್ಟು ಫ್ಯಾಮಿಲಿ ಎಲ್ಲ ನಿಮ್ ಸಲುವಾಗಿ ಕಷ್ಟ ಪಡ್ತಿದಾರ. ಚೆನ್ನಾಗಿ ಓದಿ ಜಾಬ್ ತಗೊಂಡ್ರೆ ಅವ್ರಿಗೂ ಖುಷಿ, ನೀವು ಒಂದ್ ಜೀವನದಲ್ಲಿ ಸಕ್ಸಸ್ ಕಾಣ್ತೀರ.
ನಿಮ್ಮ ಹೆಸರು?
ಜಯಶ್ರೀ ತಳವಾರ, Journalism department.
ವಿಭಾಗ?
ನಮ್ಮ ಮಗಳು ಮೆಡಲ್ ತಗೊಂಡಿದ್ದಕ್ಕೆ ನಮ್ಗೆ ತುಂಬಾ ಖುಷಿ ಆಗೈತ್ರಿ ಮೇಡಮ್ ಅವ್ರ. ಕಲಿಸಿದಕ್ಕೂ ಒಂದ್ ಸ್ವಾರ್ಥಕ ಆತಂತಂದ್ ಅನ್ಸುತ್ತೆ. ಮುಂದೆ ಆಕಿ ಪಿ ಎಚ್ ಡಿ ಮಾಡಿದ್ರೆ ನನ್ಗೆ ತುಂಬಾ ಖುಷಿ.
ಖುಷಿ ಆಯ್ತಾ?
ಹ್ಮ್ ಮಂಜುಳಾ ತಳವಾರ, ಹಿರೇಕೊಡಗಲಿ ಗ್ರಾಮ.
ನಿಮ್ಮ ಹೆಸರು?
It was my dream in uh, two thousand eighteen, and now the gold medal is mine. It's very proud moment and literally I'm very blessed. ನನ್ನ ಜೊತೆ ನಮ್ಮ ಪೇರೆಂಟ್ಸ್ ಬಂದಾರು. ಇದು ಮೂಮೆಂಟ್ ನನ್ನ ಲೈಫ್ ಲೈಫ್ದಾಗ ಯಾವತ್ತೂ ಮರೆಯಲ್ಲ. Thank you so much K U D and thank you so much electronic media department. Thank you, thank you. ನನ್ನ ಫ್ಯಾಮಿಲಿಯು ಫ್ಯಾಮ್ ಇಲ್ಲಿ ನಾ ಧಾರವಾಡಕ್ಕೆ ಬರ್ಬೇಕಂದ್ರೆ ನನ್ನ ಫಸ್ಟ್ ಆಫ್ ಆಲ್ ನನ್ನ ಫ್ಯಾಮಿಲಿ ಸಪೋರ್ಟ್ ಭಾಳ ಇತ್ತು. ಆಮೇಲೆ ಇಲ್ಲಿ ಬಂದಮೇಲೆ ನಮ್ಮ ಡಿಪಾರ್ಟ್ಮೆಂಟ್ ಚೇರ್ಮನ್ ಆಗಲಿ, ಮಾಲ್ಗತ್ತಿ ಸರ್ ಆಗಲಿ, ಅವರು ಭಾಳ ಸಪೋರ್ಟ್ ಮಾಡಿ ಒಂದು ಈ ಸಕ್ಸಸ್ಸಿಗೆ ಒಂದು ದಾರಿ ಕೊಟ್ಟಾರ. ಅವ್ರಿಗೆ ಯಾವತ್ತೂ ನಾ ಋಣಿ ಇರ್ತೀನಿ. ಇವಾಗ ನಾ ಮಹಾರಾಷ್ಟ್ರದಾಗ ಕೊಲ್ಲಾಪುರ್ ಕೊಲ್ಲಾಪುರ್ ಸಿಟಿದಾಗ ಮಾಝಾ ಮಹಾರಾಷ್ಟ್ರ ಚಾನಲ್ದಾಗ ವರ್ಕ್ ಮಾಡತ್ತೀನಿ ಡಿಸ್ಟಿಕ್ ರಿಪೋರ್ಟರ್ ಅಂತ. ಮುಂದಿನವ್ರಿಗೆ ಇದ ಹೇಳ್ತೀನಿ, ನಾ ಪತ್ರಕರ್ತಿ ಅದೀನಿ. This is the field is very different. You have to different quality in in your in yours, then you do what you want. Thank you so much.
ನಿಮ್ ವಿಭಾಗ ಯಾವುದು?
Electronic media department.
ಹೆಸರು?
Amrutha Shivaji Pawar.
ನಾನು ತಾಜುದ್ದೀನ್ ನದಾಫ್, ಕವಿವಿಯ ಇಂಗ್ಲಿಷ್ ವಿಭಾಗದಲ್ಲಿ ಐದು ಗೋಲ್ಡ್ ಮೆಡಲ್ ಪಡೆದಿದ್ದೇನೆ. ಆ, ಇದಕ್ಕೆ ನನ್ನ ಎಲ್ಲ ಶಿಕ್ಷಕರು ಹಾಗೂ ತಂದೆ ತಾಯಿಯರು ಹಾಗೂ ಎಲ್ಲ ಬಂಧು ಬಳಗದವರು ಬಹಳ ಪ್ರೋತ್ಸಾಹ ನೀಡಿದ್ದಾರೆ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಯುವ ಜನರು ಸಂಶೋಧನೆ ಮತ್ತು ಅಧ್ಯಯನದಲ್ಲಿ ತೊಡಗಬೇಕು ಮತ್ತು ಈ ಹ್ಯುಮ್ಯಾನಿಟಿ ಎನ್ನುವ ಕ್ಷೇತ್ರದಲ್ಲಿ ಇನ್ನೂ ಆ, ಸಂಶೋಧನೆಯನ್ನು ಮಾಡಬೇಕೆಂದು ಬಯಸುತ್ತೇನೆ.
ಎಕ್ಸ್ಪೀರಿಯನ್ಸ್ ಹ್ಯಾಪಿ ಎಕ್ಸ್ಪೀರಿಯನ್ಸ್ ಐತ್ರಿ. Department of Studies in Foreign Languages. ಸ್ವಲ್ಪ ಡಿಪಾರ್ಟ್ಮೆಂಟ್ಸ್ ಏನ್ ಇದು ಆಗಿ ಹೊಂಟಾವ್, ವೆರಿ ರೇರ್ ಡಿಪಾರ್ಟ್ಮೆಂಟ್ಸ್ ಇದಾವ ನಮ್ಮ ಕರ್ನಾಟಕ ಯೂನಿವರ್ಸಿಟಿದಾಗ. ಹೋಲ್ ನಾರ್ತ್ ಕರ್ನಾಟಕದಾಗ ಇಲ್ಲ, ಅಷ್ಟು ಚಲೋ ಚಲೋ ಇದಾವ. ಅದನ್ನ ಉಳಿಸ್ಕೊಂಡು ಹೋಗ್ಲಿ ಅಂತ ಹೇಳಿ ಪ್ರೇ ಮಾಡ್ತೀನಿ.
ಆ, ಇದ್ರ ಜೊತೆ ನಿಮ್ ತಂದೆ ತಾಯಿ ಯಾರು ಸಪೋರ್ಟ್ ಕೊಟ್ರು ನಿಮ್ಗೆ ಇಷ್ಟು?
ಎಲ್ಲಾರು, ನನ್ ಗೈಡು ಎಲ್ಲಾರು ಕೂಡಿ ಸಪೋರ್ಟ್, ಫ್ರೆಂಡ್ಸು ಎಲ್ಲಾರು.
ಎಲ್ಲರೂ ಸಪೋರ್ಟ್. ನಿಮ್ಮ ಹೆಸರು?
ಹಾ, ನನ್ನ ಹೆಸರು ಡಾಕ್ಟರ್ ರೋಜೆಟ್ ದದ್ದಾಪುರಿ.
ನಿಮ್ಮ ಹೆಸರು?
ಏಳು ಗೋಲ್ಡ್ ಮೆಡಲ್ ತೊಗೊಂಡಾಳ ಫ್ರೆಂಚ್ ಸಬ್ಜೆಕ್ಟ್ ಒಳಗೆ. ಆಕಿಗೆ ಟೀಚಿಂಗ್ ಪ್ರೊಫೆಷನ್ ಆಕಿಗೆ ಬೇಕಂತ ಹೇಳಿದ್ಲು, ಅದ್ರಾಗನ ಸಾಧನೆ ಮಾಡ್ಯಾಳ.
ಆ, ಈಗ ಕಾಕತಾಳೀಯವಾಗಿ ನಾನೇ ಇಲ್ಲಿ ಸಿಂಡಿಕೇಟ್ ಮೆಂಬರ್ ಆಗೀನಿ. ಇಂಥ ಸಂದರ್ಭದೊಳಗೆ ನನ್ನ ಮಗಳಿಗೆ ಗೋಲ್ಡ್ ಮೆಡಲ್ ಬಂದಿದ್ದು ಸಂತೋಷ ಹೆಚ್ಚಾಗೈತಿ. ಇನ್ನೂ ಇದ್ರಾಗ ಹೆಚ್ಚಿನ ಆಕಿ ಸಾಧನೆ ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆಕಿ ಇಲ್ಲ, ಆಕಿ ಟೀಚಿಂಗ ಈಗ ತೊಗೊಂಡಾಳ. ಆಕಿ ಆಕಿ ಟೀಚಿಂಗ್ ಒಳಗೆ ಮುಂದುವರಿತಾನಂತ ಹೇಳ ಅದನ್ನ ಆಕಿ ಪ್ರೊಫೆಷ್ನಲ್ ಮಾಡ್ಲ.
ಬಹಳ ಖುಷಿ ಆಗ್ತಿದೆ ಸರ್, ನಿಜವಾಗ್ಲೂ. ಇಷ್ಟು ವರ್ಷ ಓದಿದ್ದು ಮತ್ತೆ ನನ್ಕಿಂತ ಜಾಸ್ತಿ ನನ್ನ ಫ್ಯಾಮಿಲಿ ಇದಕ್ಕೆ ಹಕ್ಕದಾರ ಅಂತ ಅನ್ಸ್ತೈತಿ. ನಾನ್ ನನ್ಕಿಂತ ಜಾಸ್ತಿ ಅವ್ರು ಇದನ್ನ ಡಿಸರ್ವ್ ಮಾಡ್ತಾರೆ. ಅವ್ರ ಕಣ್ಣಾಗಿ ಖುಷಿ ನೋಡಕ್ ನಿಜಕ್ಕೂ ಬಹಳ ಹೆಮ್ಮೆ ಅನಿಸ್ತೈತಿ. ಇದು ಅವ್ರಿಗೆ ಸಲ್ಬೇಕಾದದ್ದು, ನನ್ನ ಕುಟುಂಬಕ್ಕೆ.
ಮುಂದೆ
ಅವರ ಒಂದು ಸಪೋರ್ಟು, ಅವರ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತಿದು ಶ- ಸಾಧ್ಯ ಆಗೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಿದ್ದೀನಿ ಸರ್, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ.
ತಂದೆ ತಾಯಿ ಖುಷಿ ನಿಮಗೆ ಸಮಾಧಾನ ಬಂದಿದೆ.
ಹಾ ಸರ್, ಇದು ಒಂದ್ ಆಕ್ಚುಲಿ ಅಪೇಕ್ಷೆ ಇತ್ತು ನಮಗೆ. ನನ್ ನಾನ್ ಹೇಳಿದಂಗೆ ನನ್ಕಿಂತ ಜಾಸ್ತಿ ನಮ್ ತಂದೆ ತಾಯಿ ಮತ್ತೆ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸು, ಎಲ್ಲ ರಿಲೇಟಿವ್ಸು ಎಲ್ಲರೂ ಮೊದ್ಲಿಂದ ನಂಬಿದ್ರು ಇದು ಸಿಗುತ್ತೆ ಅಂತ ಹೇಳಿ. ಆ ಸಿಕ್ಕಿದ್ದಕ್ಕೆ ಬಹಳ ಖುಷಿ ಆಗ್ತಿದೆ. ಕೊನೆದಾಗಿ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ, ಇದೆಲ್ಲ ನನ್ಕಿಂತ ಜಾಸ್ತಿ ನನ್ ಕುಟುಂಬಕ್ಕೆ ಸಲ್ಬೇಕಾದದ್ದು ಈ ಗೌರವ. ಅದ್ರಿಂದ ಬಹಳ ಹೆಮ್ಮೆ ಅನಿಸ್ತಿದೆ.
ತಮ್ಮ ಹೆಸರು? ತಮ್ಮ ಹೆಸರು?
ವಿಸ್ಮಯ ಅಂಗಡಿ.